ಹಲೋ ಮೈಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಟು ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಮ್ಪುರ ಇನ್ ದಿಸ್ ವಿಡಿಯೋ ಲೆಟಸ್ಟ್ ಡಿಸ್ಕಸ್ ಇಂಗ್ಲಿಷ್ ಮಾಡೆಲ್ ಕ್ವಶನ್ ಪೇಪರ್ ರಿಲೇಟೆಡ್ ಟು ಆದರ್ಶ ವಿದ್ಯಾಲಯ ಎಕ್ಸಾಮ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಆದರ್ಶ ವಿದ್ಯಾಲಯ ಎಕ್ಸಾಮ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋ ಕ್ವಶನ್ ಪೇಪರ್ನಲ್ಲಿ ಇಂಗ್ಲಿಷ್ ಟಾಪಿಕ್ ರಿಲೇಟೆಡ್ ಯಾವ್ಯಾವ ಟಾಪಿಕ್ಸ್ ನಲ್ಲಿ ಬರುತ್ತೆ ಕ್ವಶನ್ಸ್ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಕ್ವಶನ್ ನಂಬರ್ ಒನ್ the sun rises in the dash option a is east option b is west option c north option d cloud is yes, the sun rises in the dash sun where will the sun rise the sun rises in the east easy first time students kuda the sun rises in the east option a east is correct answer okay next question this is simple ನೆಕ್ಸ್ಟ್ ನಿಮಗೆ ಎಲ್ಲ ಸ್ಪೆಲ್ಲಿಂಗ್ ಬರ್ತಾ ಇರಬೇಕು ವಿಚ್ T R E D is pet. So option D is also wrong. T R E A D trait is correct. So second answer is option C. T R E A D is treat. You have to learn all the word spellings. words the spellings. ये लाव वर्ड्स ना स्पेलिंग्स निम्नलिखित गौतीर भाई को स्पेल चेक अनदर मेले निम्नलिखित वाला क्वेश्चन बरतते हैं. Next is the opposite word of younger the opposite word of younger old options are youth option b is old option c is clever option d is younger young another opposite word is old option b old is correct answer okay by this e question in the title, one question can come in the exam from ಅಪೋಸಿಟ್ ವರ್ಡ್ಸ್ ಅಪೋಸಿಟ್ ವರ್ಡ್ಸ್ ಅನ್ನೋ ಟಾಪಿಕ್ ಮೇಲೆ ನಿಮಗೆ ಒಂದು ಕ್ವಶನ್ ಬರ್ಬೋದು ನೆಕ್ಸ್ಟ್ ಇಸ್ ರೈಟ್ ದ ಪ್ಲೂರಲ್ ಫಾರ್ಮ್ ಫಾರ್ ಲಿಟಿಲ್ ಬಾಯ್ ಇಲ್ಲಿ ನೋಡಿ ಸಿಂಗ್ಯುಲರ್ ಅಂಡ್ ಪ್ಲೂರಲ್ ಟಾಪಿಕ್ ಯು ವಿಲ್ ಗೆಟ್ ಒನ್ ಈಗ ಲಿಟಿಲ್ ಬಾಯ್ ಅನ್ನೋ ವರ್ಡ್ ನ ಪ್ಲೂರಲ್ ಫಾರ್ಮ್ ಯಾವುದು ಅಂದ ತಕ್ಷಣ ನೀವೇನ್ ಮಾಡ್ತೀರಾ ಅಲ್ಲಿ ಕೊಟ್ಟಿರುವಂತ ಮಾಡ್ತೀರಾ ಬಟ್ ಹಿಯರ್ ವರ್ಡ್ಸ್ ಇಲ್ಲಿ ಲಿಟಿಲ್ ಒಂದು ವರ್ಡ್ ಬಾಯ್ ಒಂದು ವರ್ಡ್ ಎರಡು ವರ್ಡ್ ಕೊಟ್ಟಿದ್ದಾರೆ ಯಾವ್ದಕ್ಕೆ ನೀವು ಎಸ್ ಅಂತ ಹಾಕ್ತೀರಾ ಲಿಟಿಲ್ಗೆ ಎಸ್ ಹಾಕಿ ಲಿಟಿಲ್ಸ್ ಅಂತ ಮಾಡ್ತೀರಾ ಬಾಯ್ಗೆ ಎಸ್ ಹಾಕಿ ಬಾಯ್ಸ್ ಅಂತ ಮಾಡ್ತೀರಾ ಅಥವಾ ಎರಡಕ್ಕೂ ಹಾಕ್ತೀರಾ ದೀಸ್ ಆರ್ ದ ಆಪ್ಷನ್ಸ್ ಇದೆ ನೋಡಿ ಲಿಟಿಲ್ ಬಾಯ್ಸ್ ಬಾಯ್ಸ್ ಇ ಎಸ್ ಅಂತ ಬರ್ದಿದ್ದಾರೆ ನೆಕ್ಸ್ಟ್ ಇಸ್ ಲಿಟಿಲ್ ವಾಯ್ ಲಿಟಿಲ್ ಇಲ್ಲಿ ಪ್ಲೂರಲ್ ಮಾಡಿದರೆ ಇಲ್ಲಿ ಪ್ಲೂರಲ್ ಮಾಡಿಲ್ಲ ಸೊ ಇಸ್ ಲಿಟಿಲ್ ಬಾಯ್ಸ್ ನಮಗೆ ಫಾರ್ಮ್ ಬೇಕಾಗಿರೋದು ನಾಟ್ ಫಾರ್ ಲಿಟಲ್ ಸೊ ಲಿಟಿಲ್ ಬಾಯ್ಸ್ ಅಂಡ್ ದ ಸ್ಪೆಲ್ಲಿಂಗ್ ಆಫ್ ಬಾಯ್ಸ್ ಇಸ್ ಬಿ ಓ ವೈ ಎಸ್ ಬಾಯ್ಸ್ ಇಸ್ ಕರೆಕ್ಟ್ ಆನ್ಸರ್ ಗೆ ಎಸ್ ಹಾಕಬಾರದು ನಮಗೆ ಪ್ಲೂರಲ್ ಯಾವ್ದು ಬೇಕು ಬಾಯ್ ಅನ್ನೋ ವರ್ಡ್ ಗೆ ನಮಗೆ ಪ್ಲೂರಲ್ ಬೇಕು ನಾಟ್ ಫಾರ್ ಲಿಟಲ್ ಸೊ ಇಲ್ಲಿ ಬಾಯ್ ಅಷ್ಟೇ ಪ್ಯೂರಲ್ ಆಗ್ಬೇಕು ಲಿಟಿಲ್ ಹಾಗೆ ಬಿಡಬೇಕು ಲಿಟಿಲ್ ಬಾಯ್ಸ್ ಇಸ್ ಕರೆಕ್ಟ್ ಆನ್ಸರ್ ಅಂಡ್ ಬಾಯ್ಸ್ ಸ್ಪೆಲಿಂಗ್ ಇಸ್ ಬಿ ಓ ವೈ ಎಸ್ ನಾಟ್ ಇ ಎಸ್ ಇ ಎಸ್ ರಾಂಗ್ ಇಲ್ಲಿ ನೋಡಿ ಲಿಟಿಲ್ಸ್ ಬಾಯ್ಸ್ ಎರಡು ಕಡೆ ಪ್ಯೂರಲ್ ಮಾಡಿದ್ದಾರೆ ಲಿಟಿಲ್ಸ್ ಬಾಯ್ಸ್ ಈಸ್ ರಾಂಗ್ ಲಿಟಿಲ್ ಬಾಯ್ಸ್ ಈಸ್ ಕರೆಕ್ಟ್ ಓಕೆ ಇಸ್ ಫ್ರಮ್ ದಿಸ್ ಇದರಿಂದ ನಿಮ್ಗೆ ಏನರ್ ಅಂತಂದ್ರೆ ಯು ವಿಲ್ ಗೆಟ್ ಒನ್ ಫ್ರಮ್ ಸಿಂಗಲರ್ ಪ್ಲೂರಲ್ ಆದರ್ಶ ವಿದ್ಯಾಲಯ ಕ್ವಶನ್ ಪೇಪರ್ ಅಲ್ಲಿ ಇಂಗ್ಲಿಷ್ ಟಾಪಿಕ್ ನಲ್ಲಿ ನಿಮಗೆ ಕ್ವಶನ್ ಬರುತ್ತೆ ಇಲ್ಲೊಂದು ಇನ್ಫಾರ್ಮೇಶನ್ ಇದೆ ನೋಡಿ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ದ್ರೋಣ ಕೋಚಿಂಗ್ ಕ್ಲಾಸಸ್ ನಲ್ಲಿ ನಾವು ಟ್ಯಾಲೆಂಟ್ ಅವಾರ್ಡ್ ಅನ್ನೋ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತೀವಿ ಆ ಎಕ್ಸಾಮ್ ನಲ್ಲಿ ಟಾಪ್ ಫೈವ್ ಟಾಪ್ ಒನ್ ಟಾಪ್ ಟು ಟಾಪ್ ತ್ರೀ ಟಾಪ್ ಫೋರ್ ಟಾಪ್ ಫೈವ್ ಬಂದಂತ ಸ್ಟೂಡೆಂಟ್ಸ್ ಟೂ ಲ್ಯಾಕ್ಸ್ ಪ್ರೈಸ್ ಮನಿ ಅಪ್ ಟು ಟೂ ಲ್ಯಾಕ್ಸ್ ಅಂದ್ರೆ ಟಾಪ್ ಒನ್ ಟಾಪ್ ಟು ಟಾಪ್ ತ್ರೀ ಟಾಪ್ ಫೋರ್ ಟಾಪ್ ಫೈವ್ ಇದ್ರಲ್ಲಿ ನಾವು ಡಿವೈಡ್ ಮಾಡಿ ಆ ಟೂ ಲ್ಯಾಕ್ಸ್ ಅಮೌಂಟ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಓಕೆ ಹೌ ಟು ವಿನ್ ದ ಪ್ರೈಸಸ್ ಹೌ ಟು ರೈಟ್ ದ ಎಕ್ಸಾಮ್ ಈ ಒಂದು ಎಕ್ಸಾಮ್ ನ ಹೇಗ್ ಬರೆಯೋದು ಅಥವಾ ಹೇಗೆ ರಿಜಿಸ್ಟ್ರೇಷನ್ ಮಾಡಿಸೋದು ಎಲ್ಲಿ ಬರೆಯೋದು ಅನ್ನೋ ಇನ್ಫಾರ್ಮೇಶನ್ ಇಲ್ಲಿದೆ ನೋಡಿ ಎಕ್ಸಾಮ್ ಈಸ್ ಆನ್ ಟ್ವೆಂಟಿ ಯಾವಾಗಿದೆ ಟ್ವೆಂಟಿ ಫೈವ್ ಸಂಡೇ ನೆಕ್ಸ್ಟ್ ಸಂಡೇ ಟ್ವೆಂಟಿ ಟ್ವೆಂಟಿ ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಯು ಹ್ಯಾವ್ ಟು ರೈಟ್ ದ್ರೋಣ ಟ್ಯಾಲೆಂಟ್ ಟೂ ತೌಸಂಡ್ ಟ್ವೆಂಟಿ ನೆಕ್ಸ್ಟ್ ಇಸ್ ಹೌ ಟು ರಿಜಿಸ್ಟರ್ ಇದಕ್ಕೆ ನಾವು ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ ನಂಬರ್ ಇದೆ ನೋಡಿ ನೈನ್ ಸೆವೆನ್ ಫೋರ್ ಒನ್ ತ್ರೀ ಒನ್ ಟೂ ಒನ್ ಸೆವೆನ್ ಜೀರೋ ಈ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಯು ವಿಲ್ ಗೆಟ್ ಅ ಲಿಂಕ್ ನಿಮಗೆ ಹಾಯ್ ಅಂತ ಹಾಕಿದ ತಕ್ಷಣ ಒಂದು ಲಿಂಕ್ ಬರುತ್ತೆ ಆ ಲಿಂಕ್ ನ ಕ್ಲಿಕ್ ಮಾಡಿ ಓ ಟು ದಟ್ ಲಿಂಕ್ ಅಂಡ್ ಫಿಲ್ ಅಪ್ ದ ಫಾರ್ಮ್ ನಿಮಗೆ ಒಂದು ಫಾರ್ಮ್ ಮೀನ್ಸ್ ಒಂದು ಕ್ವಶನ್ಸ್ ಬರುತ್ತೆ ಆ ಕ್ವಶನ್ ಏನಿರುತ್ತೆ ಅಂತಂದ್ರೆ ಸ್ಟೂಡೆಂಟ್ ನೇಮ್ ಕ್ಲಾಸ್ ಅಡ್ರೆಸ್ ಅಂಡ್ ಫಾದರ್ ನೇಮ್ ಸ್ಕೂಲ್ ನೇಮ್ ಅಂಡ್ ಮೊಬೈಲ್ ನಂಬರ್ ಈ ಇನ್ಫಾರ್ಮೇಶನ್ ನಿಮ್ಗೆ ಅಪ್ಲಿಕೇಶನ್ ನಲ್ಲಿ ಕೇಳುತ್ತೆ ಅದೆಲ್ಲದನ್ನ ಫಿಲ್ ಅಪ್ ಮಾಡಿ ಆ್ಯಂಡ್ ಅಟ್ ಲಾಸ್ಟ್ ಏನಿರುತ್ತೆ ಸಬ್ಮಿಟ್ ಅಂತ ಇರುತ್ತೆ ಸೊ ಸಬ್ಮಿಟ್ ಮಾಡಿದ್ರೆ ಯುವ ರಿಜಿಸ್ಟ್ರೇಷನ್ ಈಸ್ ಡನ್ ನೀವು ಎಕ್ಸಾಮ್ಗೆ ಬರೋದಕ್ಕೆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡಿದ್ರಿ ಅಂತ ಅರ್ಥ ನೆಕ್ಸ್ಟ್ ಈಸ್ ಎಕ್ಸಾಮ್ ಬಂದಾಗ ವೈಲ್ಡ್ ರೈಟಿಂಗ್ ಎಕ್ಸಾಮ್ ಯು ವಿಲ್ ಗೆಟ್ ಹಾಲ್ ಟಿಕೆಟ್ ನಿಮಗೆ ಹಾಲ್ ನ ಕೊಡ್ತಾರೆ ಹಾಲ್ ಟಿಕೆಟ್ ಕೊಡೋಕ್ಕೂ ಮುಂಚೆ ದ ಎಂಟ್ರಿ ಫೀಸ್ ಫಾರ್ ಎಕ್ಸಾಮ್ ಈಸ್ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ನೀವು ಹಾಲ್ ಟಿಕೆಟ್ನ ಇಸ್ಕೊಂಡು ಎಕ್ಸಾಮ್ನ ಬರೀಬಹುದು ನೆಕ್ಸ್ಟ್ ಈಸ್ ಅ ಫರ್ ಸರ್ ಟಾಪ್ ಫೈವ್ ಯು ಹಾವ್ ಪ್ರೈಸ್ ಮನಿ ಬಟ್ ಫಾರ್ ಅದರ್ಸ್ ಈಗ ಟಾಪ್ ಫೈವ್ ಬರ್ದೇ ಇರೋದ್ ನಮ್ ಅಪ್ಲಿ ಏನಿದೆ ಅಂತಂದ್ರೆ ಯು ವಿಲ್ ಗೆಟ್ ಅ ಸರ್ಟಿಫಿಕೇಟ್ ನಿಮಗೆ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇರುತ್ತೆ ಅಂಡ್ ನೆಕ್ಸ್ಟ್ ಇಸ್ ಎಲಿಜಿಬಿಲಿಟಿ ಫಾರ್ ಎಕ್ಸಾಮ್ಸ್ ಈ ಎಕ್ಸಾಮ್ ಯಾರು ಯಾರು ಬರೀಬಹುದು ಯಾರು ಯಾರು ಎಲಿಜಿಬಿಲಿಟಿ ಮತ್ತು ಟ್ವೆಂಟಿ ಫೈವ್ ಅಕಾಡೆಮಿಕ್ ಇಯರ್ ಅಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಪಾಸ್ ಆಗಿ ಫೋರ್ತ್ ಸ್ಟ್ಯಾಂಡರ್ಡ್ ಇರ್ತಾರಲ್ವ ನಾವು ಜೂನ್ ನಿಂದ ಫೋರ್ತ್ ಸ್ಟ್ಯಾಂಡರ್ಡ್ ಓದುವಂತಹ ಸ್ಟೂಡೆಂಟ್ಸ್ ಅಂಡ್ ಫೋರ್ತ್ ಪಾಸ್ ಫಿಫ್ತ್ ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಇಯರ್ ಜೂನ್ ಇಂದ ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ತಾರಲ್ವಾ ಅವರಿಗೆ ಈ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇದೆ ಓನ್ಲಿ ಫಾರ್ ಫೋರ್ತ್ ಅಂಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆಯೋದಕ್ಕೆ ನೆಕ್ಸ್ಟ್ ನೀವು ಸ್ಕೂಲ್ ಐ ಡಿ ಕಾರ್ಡ್ ಅಥವಾ ದೃಢೀಕರಣ ಪತ್ರ ನೀವು ಸ್ಕೂಲ್ ಇಂದ ತರಬೇಕಾಗುತ್ತೆ ಬಿಕಾಸ್ ಫಾರ್ ಏಜ್ ಪ್ರೂಫ್ ನೀವು ಕಂಪಲ್ಸರಿ ನೀವು ಥರ್ಡ್ ಸ್ಟ್ಯಾಂಡರ್ಡ್ ಇದೋರ್ ಇದೀರಾ ಫಿಫ್ತ್ ಇದ್ದೀರ ಸಮ್ ಸ್ಟೂಡೆಂಟ್ ಸಿಕ್ಸ್ ಸೆವೆಂತ್ ಅವರು ಕೂಡ ಎಕ್ಸಾಮ್ ಬರೀತಾರೆ ಸೊ ಅದಕ್ಕೆ ನಮಗೆ ಏಜ್ ಪ್ರೂಫ್ ಸಲುವಾಗಿ ದೃಢೀಕರಣ ಪತ್ರ ಅಥವಾ ನಿಮ್ಮ ಒಂದು ಸ್ಕೂಲ್ ಐ ಡಿ ಕಾರ್ಡ್ ಅಥವಾ ಬಂದ್ರೆ ಸಾಕು ನೆಕ್ಸ್ಟ್ ಈಸ್ ದ ಕ್ವಶನ್ ಪೇಪರ್ ಈಸ್ ಇನ್ ಬೋತ್ ಇಂಗ್ಲಿಷ್ ಅಂಡ್ ಕನ್ನಡ ಅಂದ್ರೆ ನೀವು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಕೂಡ ಎಕ್ಸಾಮ್ ನ ಬರೀಬಹುದು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಕೂಡ ನೀವು ಎಕ್ಸಾಮ್ ನ ಬರೀಬಹುದು ಪೇಪರ್ ವಿಲ್ ಬಿ ಇನ್ ಬೋತ್ ಕನ್ನಡ ಅಂಡ್ ಇಂಗ್ಲಿಷ್ ಕ್ವಶನ್ ಪೇಪರ್ ನಲ್ಲಿ ಈಗ ಸಪೋಸ್ ಮ್ಯಾಥ್ಸ್ ಮ್ಯಾಥ್ಸ್ ನಲ್ಲಿ ಫಸ್ಟ್ ಕ್ವೆಶನ್ ಇಂಗ್ಲಿಷ್ ನಲ್ಲೂ ಇರುತ್ತೆ ಕನ್ನಡದಲ್ಲೂ ಕೂಡ ಇರುತ್ತೆ ಬೋತ್ ಕನ್ನಡ ಮೀಡಿಯಂ ಅಂಡ್ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಕ್ಯಾನ್ ರೈಟ್ ದ ಎಕ್ಸಾಮ್ ನೆಕ್ಸ್ಟ್ ಇಸ್ ಸಬ್ಜೆಕ್ಟ್ಸ್ ಈ ಎಕ್ಸಾಮ್ ಮೀನ್ಸ್ ಆ ಕ್ವಶನ್ ಪೇಪರ್ ಅಲ್ಲಿ ಯಾವ ಯಾವ ಸಬ್ಜೆಕ್ಟ್ ಮೇಲೆ ನಿಮಗೆ ಕ್ವಶನ್ಸ್ ಬರುತ್ತೆ ಅಂತ ಅಂದ್ರೆ ದಟ್ ಇಸ್ ಫಸ್ಟ್ ಇಸ್ ಲ್ಯಾಂಗ್ವೇಜಸ್ ಕನ್ನಡ ಅಂಡ್ ಇಂಗ್ಲಿಷ್ ನೆಕ್ಸ್ಟ್ ಇಸ್ ಮ್ಯಾಥ್ಸ್ ಅಬಿಲಿಟಿ ಅಂಡ್ ಜಿ ಕೆ ಈ ಫೈವ್ ಸಬ್ಜೆಕ್ಟ್ಸ್ ಮೇಲೆ ನಿಮಗೆ ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ಸ್ ಬರ್ತವೆ ಸೊ ವಾಟ್ ಇಸ್ ದ ಲೊಕೇಶನ್ ಫಾರ್ ರೈಟಿಂಗ್ ಎಕ್ಸಾಮ್ ಎಲ್ಲಿ ಬರೀತೀರಾ ಈ ಎಕ್ಸಾಮ್ ಅಂತ ಅಂದ್ರೆ ದಟ್ ಇಸ್ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಮ್ಪುರ ಎಸ್ ಡಿ ಎಂ ಪಿ ಯು ಕಾಲೇಜ್ ಹತ್ತಿರ ತಾಲೂಕು ಮೊಳಕಲ್ನೂರು ಡಿಸ್ಟಿಕ್ ಇಸ್ ಚಿತ್ರದುರ್ಗ ಇಲ್ಲೇ ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಎಕ್ಸಾಮ್ ನ ಕಂಡಕ್ಟ್ ಮಾಡೋದು ಓಕೆ ಲೆಟ್ ಗೋ ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಇಸ್ ಬಿ ಟೇಸ್ಟ್ ವಿತ್ ಅವರ್ ಡ್ಯಾಶ್ ದಿಸ್ ಈಸ್ ಅ ಕ್ವಶನ್ ಫ್ರಮ್ ಸೆನ್ಸ್ ಆರ್ಗನ್ಸ್ ಸೆನ್ಸ್ ಆರ್ಗನ್ಸ್ ಇರುತ್ತಲ್ಲ ಮೀನ್ಸ್ ಐಸ್ ಇಯರ್ಸ್ ನೋಸ್ ಟಂಗ್ ಅದರಲ್ಲಿ ಯಾವ ನಾವು ಟೇಸ್ಟ್ ನೋಡಬಹುದು ವಿ ಕ್ಯಾನ್ ಟೇಸ್ಟ್ ವಿತ್ ಅವರ್ ಮೌತ್ ಟಂಗ್ ಟೀತ್ ಅಂಡ್ ಸ್ಟಮಕ್ ಟೇಸ್ಟ್ ಯಾವ್ದಿಂದ ನೋಡ್ತೀರಾ ನಾಟ್ ಮೌತ್ ದಟ್ ಈಸ್ ಟಂಗ್ ಮೀನ್ಸ್ ನಾಲಿಗೆಯಿಂದ ನಾವು ಟೇಸ್ಟ್ ನ ನೋಡೋದು ಸೊ ವಿ ಟೇಸ್ಟ್ ವಿತ್ ಅವರ್ ಟಂಗ್ ಆಪ್ಷನ್ ಬಿ ಇಸ್ ಕರೆಕ್ಟ್ ಆನ್ಸರ್ ನಾಟ್ ಮೌತ್ ನೀವು ಆಪ್ಷನ್ಸ್ ಹೋಗಿದ ತಕ್ಷಣ ನಿಮಗೆ ಫಸ್ಟ್ ಆಪ್ಷನ್ ಅಲ್ಲಿ ಮೌತ್ ಅಂತ ಇದೆ ಕನ್ಫ್ಯೂಸ್ ಆಗ್ತೀರಾ ಬಟ್ ಡೋಂಟ್ ಕನ್ಫ್ಯೂಸ್ ಪಕ್ಕಾ ಇರಬೇಕು ನಿಮ್ಮ ಮೈಂಡ್ ಅಲ್ಲಿ ದಟ್ ಇಸ್ ಟಂಗ್ ಓಕೆ ನೆಕ್ಸ್ಟ್ राइट द सिनोनिम ऑफ सी सी ಅಂತಂದ್ರೆ ಏನು ಸಮುದ್ರ सिनोनिम मींस അനദർ മീനിങ് ಸಿಮಿಲರ್ ವರ್ಡ್സ് മീനിങ്സ് ಬೆರಿಯೆ ಅಂತ ಸಮಾನಾರ್ಥಕ ಪದಗಳು मीनिंग ഓഫ് सी सी ನ ಮೀನಿಂಗ್ ಯಾವುದು ಆಪ್ಷನ್ ಎ इज ബ്ലിഫ് ಆಪ್ಷನ್ ಬಿ इज ओಶನ್ ಆಪ್ಷನ್ ಸಿ इज ವಾಟರ್ ಆಪ್ಷನ್ ಡಿ इज സീ. ಎಸ್ सी ಅಂದ್ರೆ ಸಮುದ್ರ ಸೋ ഹിയ ഓಶನ್ इज करेक्ट आंसर अर्थ बी मीनिंगीनिंग मीनिंग्स मेरे क्वेश्चन आदर्श व्यल एक्साम जेनर मे ರೈಟ್ ಜೆಂಡರ್ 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 ಆಫ್ ಆಫ್ ಮೆನ್ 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 ಮಸ್ಕಲಿನ್ ಅಂತ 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 ಬರ್ತಾವಲ್ಲ ಇದರಲ್ಲಿ ಯಾವುದು ಟು ರೈಟ್ ಪರ್ಟಿಕ್ಯುಲರ್ ಆನ್ಸರ್ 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 ನೋಡಿ ವುಮೆನ್ ವುಮೆನ್ ಈಸ್ ಈಸ್ ಕರೆಕ್ಟ್ ಈಗ ಸಪೋಸ್ ಸಪೋಸ್ ಕ್ವಶನ್ ಇದ್ರೆ ಇದ್ರೆ ಇಸ್ ಇಸ್ ನೆಕ್ಸ್ಟ್ ಜೆಂಟಲ್ ಮ್ಯಾನ್

उंड सौंड सेंड सौ सेमेंगे स्पेलिंग सें वैंड सो ए वैंड आसडर् ಮೇ ಈಸ್ ಕರೆಕ್ಟ್ ಆನ್ಸರ್ ಆರ್ ಲಾಸ್ಟ್ ಟೂ ಲೆಟರ್ಸ್ ಮಸ್ಟ್ ಬಿ ಸೇಮ್ ಇನ್ ರಾಮಿಂಗ್ ವರ್ಡ್ಸ್ ವರ್ಡ್ಸ್ ಟಾಪಿಕ್ ಮೇಲೆ ಕೂಡ ನಿಮಗೆ ಒಂದು ಕ್ವಶನ್ ಬರುತ್ತೆ ಸೊ ಅದನ್ನ ಯಾವ ತರ ಸವಾಲು ಮಾಡಬೇಕು ಅಂತಂದ್ರೆ ಲಾಸ್ಟ್ ಒನ್ ಲೆಟರ್ ಆರ್ ಲಾಸ್ಟ್ ಟೂ ಲೆಟರ್ಟ್ ತ್ರೀ ಲೆಟರ್ ನಿಮಗೆ ಸೇಮ್ ಇರುವಂತಹ ಆಪ್ಷನ್ ಚೂಸ್ ಮಾಡಿದ್ರೆ ಯು ವಿಲ್ ಗೆಟ್ ಟು ಅಸ್ಟ್ ಇಸ್ ಎಸ್ ಸಮ್ಮರ್ ವೆಕೇಶನ್ ಈಗ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ನಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಎಲಿಜಿಬಿಲಿಟಿ ಇರುವಂತಹ ಸ್ಟೂಡೆಂಟ್ಸ್ ಯಾರಪ್ಪ ಅಂತಂದ್ರೆ ಓನ್ಲಿ ಫೋರ್ತ್ ಅಂಡ್ ಫಿಫ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಸೊ ಸಮ್ಮರ್ ಸ್ಟೂಡೆಂಟ್ಸ್ ಈಗ ಸಿಕ್ಸ್ತ್ ಸೆವೆಂತ್ ಏತ್ ನೈನ್ ಟೆಂತ್ ಪಿ ಯು ಸಿ ಫಸ್ಟ್ ಪಿ ಯು ಸೆಕೆಂಡ್ ಪಿ ಯು ಇವರೆಲ್ಲರೂ ಕೂಡ ನಮ್ಮ ದ್ರೋಣ ಕೋಚಿಂಗ್ ಕ್ಲಾಸಸ್ ನಲ್ಲಿ ಕೋಚಿಂಗ್ ಕ್ಲಾಸಸ್ನ ಕೇಳಬಹುದು ಅಥವಾ ತರಗತಿಗಳನ್ನ ತಗೋಬಹುದು ಅವರು ವಾಟ್ ಟು ಅವ್ರು ಏನು ಮಾಡಬೇಕು ಅಂತಂದರೆ ಮಾಡಬೇಕನ್ ಸಮ್ಮರ್ ವೆಕೇಶನ್ ವೆಕೇಶನ್ ಇರುತ್ತಲ್ವ ಸಮ್ಮರಲ್ಲಿ ಅವು ಆ ಟೈಮಲ್ಲಿ ಟು ಆ್ಯಂಡ್ ಆ್ಯಂಡ್ ಪಿ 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 ಯು ಯು ಫಸ್ಟ್ ಫಸ್ಟ್ ಸೆಕೆಂಡ್ ಯು ಅವ್ರಿಗೂ ಕೂಡ ಕ್ಲಾಸಸ್ ಅವೈಲಬಿಲಿಟಿ ಇರುತ್ತೆ ನೆಕ್ಸ್ಟ್ ಇಸ್ ವಾಟ್ ಇಸ್ ದ ಸ್ಪೆಷಾಲಿಟಿ ಯಾಕೆ ನಮ್ಮ ದೊಡ್ಡ ಕೋಚಿಂಗ್ ಕ್ಲಾಸಸ್ ಅಲ್ಲೇ ಕೋಚಿಂಗ್ ತಗೋಬೇಕು ಅಂತ ಅಂದ್ರೆ ಒಂದು ಸ್ಪೆಷಾಲಿಟಿ ಇದೆ ದಟ್ ಈಸ್ ಫೋರ್ತ್ ಸ್ಟರ್ಡ್ ಸ್ಟೂಡೆಂಟ್ಸ್ ಎ ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಕ್ಸಾಮ್ ಫೌಂಡೇಶನ್ ಕ್ಲಾಸಸ್ ಆರ್ ಎಂ ಎಸ್ ನಾವೆಲ್ಲೂ ಎಕ್ಸಾಮ್ಸ್ ಎಕ್ಸಾಮ್ ಬರೀಬೇಕು ಅಂತಂದ್ರೆ ಯು ಹ್ಯಾವ್ ಮೇನ್ ಈಸ್ ಫೌಂಡೇಶನ್ ನಿಮಗೆ ಮೇನ್ ರೀಡಿಂಗ್ ರೈಟಿಂಗ್ ಸ್ಪೆಲ್ಲಿಂಗ್ ಮ್ಯಾಥ್ಸ್ ಅಡಿಷನ್ ಸಪ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಡಿವಿಜನ್ ಇವೆಲ್ಲವೂ ಬರಬೇಕಲ್ವಾ ಮೇನ್ ಫೌಂಡೇಶನ್ ಕ್ಲಾಸಸ್ ಯು ಕ್ಯಾನ್ ಟೇಕ್ ಫಾರ್ ಫೋರ್ತ್ ಸ್ಟ್ಯಾಂಡರ್ಡ್ ನೀವು ಸಮ್ಮರ್ ಕ್ಲಾಸಸ್ ಕೂಡ ತಗೋಬಹುದು ಕ್ಲಾಸಸ್ ಕೂಡ ತಗೋಬಹುದು टरी इंपार्ट सब एक्सामर्ड फूल मैथ्स इंग्लिश स्पोकन क्लासर्ड स्टूडेंट इस ಕನ್ನಡ ಅಂಡ್ ಇಂಗ್ಲಿಷ್ ನಿಮಗೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಅವ್ರಿಗೂ ಕೂಡ ಸಪ್ರೇಟ್ ಆಗಿ ಕ್ಲಾಸಸ್ ಇರುತ್ತೆ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಅವ್ರಿಗೂ ಕೂಡ ಸಪ್ರೇಟ್ ಕ್ಲಾಸಸ್ ಇರುತ್ತೆ ರಿಲೇಟೆಡ್ ಟು ಆಲ್ ಟಾಪಿಕ್ಸ್ ಎಲ್ಲ ಟಾಪಿಕ್ಸ್ ನ ಇಂಗ್ಲಿಷ್ ನಲ್ಲಿ ಮಾಡುವಂಥದ್ದು ಅಂಡ್ ಆಲ್ ಟಾಪಿಕ್ಸ್ ನ ಕನ್ನಡದಲ್ಲಿ ಕೂಡ ಅವೈಲೇಬಲ್ ಇದೆ ಅಂಡ್ ದಿಸ್ ಈಸ್ ರೆಸಿಡೆನ್ಶಿಯಲ್ ಅಂಡ್ ನಾನ್ ರೆಸಿಡೆನ್ಶಿಯಲ್ ನೀವು ಹಾಸ್ಟೆಲ್ ಫೆಸಿಲಿಟಿ ಕೂಡ ತಗೋಬಹುದು ಅಥವಾ ಇದೇ ಊರಲ್ಲಿ ಇದ್ರೆ ಲೋಕಲ್ ಆಗಿ ಕೂಡ ಕ್ಲಾಸಸ್ ತಗೋಬಹುದು ನೆಕ್ಸ್ಟ್ ಫಾರ್ ಫರ್ದರ್ ಇನ್ಫಾರ್ಮೇಷನ್ ಇನ್ ಇದಕ್ಕಿಂತ ಬೇರೆ ಫೀ ಸ್ಟ್ರಕ್ಚರ್ ಅಥವಾ ಈಕ್ ಅಡ್ಮಿಷನ್ ಮಾಡ್ಸೋ ಇನ್ನೇನಾದರೂ ಮಾಹಿತಿ ಬೇಕಾಗಿದ್ರೆ ಅಂತಂದ್ರೆ ಯು ಕ್ಯಾನ್ कांटेक्ट ಫಾರ್ ದಿಸ್ 넘ಬರ್ಸ್ ಇಲ್ಲಿ 넘ಬರ್ಸ್ ಇದೆ ನೋಡಿ ಇದರಲ್ಲಿ ಯಾವುದಾದರೂ ಒಂದು ನಂಬರ್ ಗೆ ಕಾಲ್ ಮಾಡಿಬಿಟ್ಟು ಇನ್ಫಾರ್ಮೇಷನ್ ತಿಳ್ಕೊಬಹುದು ನೆಕ್ಸ್ಟ್ ಇಸ್ ನೆಕ್ಸ್ಟ್ ಇಸ್ ಓ ನೋ ವಿ ಲಾಸ್ಟ್ ದ ಮ್ಯಾಚ್ ವಿಚ್ ಟೈಪ್ ಆಫ್ ಸೆಂಟೆನ್ಸ್ ಇಸ್ ದಿಸ್ ಇಸ್ ಸೆಂಟೆನ್ಸಸ್ ಅನ್ನೋ ಒಂದು ಟಾಪಿಕ್ ಹೌ many टाइप्स ಆಫ್ ಸೆಂಟೆನ್ಸಸ್ ಆರ್ ದೇರ್ ಯಾವ ಸೆಂಟೆನ್ಸ್ ಏನ್ ಅಂತ ಕರೀತಾರೆ ಇದ್ರ ಮೇಲೆ ನಿಮಗೆ ಒಂದು ಕ್ವಶನ್ ಬರುತ್ತೆ ಸೊ ಇಲ್ಲಿ ಈಸಿಯಾಗಿ ಹೇಳ್ಬೋದು ಬೈ ಸೀಯಿಂಗ್ ದ ಸಿಂಬಲ್ಸ್ ಸಿಂಬಲ್ಸ್ ನೋಡಿ ಹೇಳ್ಬೋದು ಈ ದ ಸಿಂಬಲ್ ವಿಲ್ ಯಾವ ಸಿಂಬಲ್ ಇದೆ ಸಿಂಬಲ್ ಇಸ್ ಇಸ್ ಆಸ್ ಆಸ್ ಸೆಂಟೆನ್ಸ್ ಶೋಸ್ ದ ದ ಸಡನ್ ಫೀಲಿಂಗ್ ಫೀಲಿಂಗ್ ಓ ನೋ ವಿ ಲಾಸ್ಟ್ ಮ್ಯಾಚ್ ದಟ್ ಎಕ್ಸ್ಲಾಮೆಟ್ರಿ ಸೆಂಟೆನ್ಸ್ ಸಡನ್ ಫೀಲಿಂಗ್ ಸಡನ್ ಎಕ್ಸ್ಪ್ರೆಶನ್ಸ್ ಓ ಆ ವ ಈ ಎಲ್ಲ ವರ್ಡ್ಸ್ ನಿಮಗೆ ಎಕ್ಸ್ಲಾಮೆಟ್ರಿ ಸೆಂಟೆನ್ಸ್ ಬರುತ್ತೆ ಬೈ ಸಿಂಗ್ ಸಿಂಬಲ್ ಕೂಡ ನೀವು ಹೇಳ್ಬಹುದು ಅಥವಾ ಸೆಂಟೆನ್ಸ್ ನೋಡಿ ಕೂಡ ನೆಕ್ಸ್ಟ್ ನಾಗರಾಜ್ ಈಸ್ ಎ ಕ್ಲವರ್ ಬಾಯ್ ಐಡೆಂಟಿಫೈ ನೌ ಈ ನೋಡಿ ಅಬೌಟ್ ಪಾರ್ಟ್ಸ್ ಆಫ್ ಸ್ಪೀಚ್ ಪಾರ್ಟ್ ಆಫ್ ಸ್ಪೀಚ್ ನೌನ್ ವರ್ಡ್ ಪ್ರನೌನ್ ಅಡ್ವರ್ಟಿವ್ ಪ್ರಿಪೋಸಿಷನ್ ಕನ್ಜಕ್ಷನ್ ಇಂಟರ್ಜೆಕ್ಷನ್ ಇದ್ರ ಮೇಲೆ ಕೂಡ ನಿಮಗೆ ಒಂದು ಕ್ವಶನ್ ಬರುತ್ತೆ ದಟ್ ಇಸ್ ಈಸಿ ನೀವೇ ನೆಕ್ಷನ್ ತಗೋಬೇಕಾಗಿದೆ ಈಸಿ ಆಗಿದೆ ಇರುತ್ತೆ ಇನ್ ದಿಸ್ ಸೆಂಟೆನ್ಸ್ ಈ ಸೆಂಟೆನ್ಸ್ ನಲ್ಲಿ ನೌನ್ ಯಾವುದು ಮೀನ್ಸ್ ನೇಮ್ ಪ್ಲೇಸ್ ಅನಿಮಲ್ ಥಿಂಗ್ ಈ ಸೆಂಟೆನ್ಸ್ ನಲ್ಲಿ ನೇಮ್ ಪ್ಲೇಸ್ ಅಥವಾ ಅನಿಮಲ್ ಅಥವಾ ಥಿಂಗ್ಸ್ ಇದ್ರೆ ದಟ್ ಇಸ್ ಕಾನ್ ನೌ ಈಗ ಇಲ್ಲಿ ನೇಮ್ ಇದೆ ಎಸ್ ನಾಗರಾಜ್ ಅನ್ನೋ ನೇಮ್ ಇದೆ ಸೊ ನಾಗರಾಜ್ ವಿಲ್ ಬಿಕಮ್ ನೌ ಈಸ್ ಈಸ್ ನಾಟ್ ನೌ ಈಸ್ ಈಸ್ ಹೆಲ್ಪಿಂಗ್ ವರ್ ಕ್ಲವರ್ ಈಸ್ ಅಬ್ಜೆಕ್ಟಿವ್ ಬಾಯ್ ಈಸ್ ಸೊ ನೌ ಅಂತಂದ್ರೆ ಅದು ಬೇರೆ ತರ ಪರ್ಟಿಕ್ಯುಲರ್ ನೌ ಬೇಕು ನಮಗೆ ಪ್ರಾಪರ್ ನೌ ಪ್ರಾಪರ್ ಅಂತಂದ್ರೆ ನೇಮ್ ಪ್ಲೇಸ್ ಅನಿಮಲ್ ಥಿಂಗ್ ಹೆಸರು ಊರು ಸ್ಥಳ ಮತ್ತು ಪ್ರಾಣಿಗಳು ಬಂದ್ರೆ ಮಾತ್ರ ಅದನ್ನ ನಾವು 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 ಅಂತ ಹೇಳ್ತೀವಿ ಓಕೆ ಎಸ್ ಸರ್ ನೆಕ್ಸ್ಟ್ ಇಸ್ ಆರ್ ಆಲ್ ದೆನ್ ಕ್ವನ್ಸ್ ರಿಲೇಟೆಡ್ ಟು ಆದರ್ಶ ವಿದ್ಯಾಲಯ ಇಲ್ಲಿ ಈ ಕ್ಲಾಸ್ ನಲ್ಲಿ ನಾವು ಆದರ್ಶ ವಿದ್ಯಾಲಯ ಕ್ವಶನ್ ಪೇಪರ್ ರಿಲೇಟೆಡ್ ಇಂಗ್ಲಿಷ್ ಟಾಪಿಕ್ ನಲ್ಲಿ ಟೆನ್ ಕ್ವಶನ್ಸ್ ನಾವು ಸಾಲ್ವ್ ಮಾಡಿದ್ವಿ ಅದರ್ ವೀಡಿಯೋಸ್ ನಿಮಗೆ ಮ್ಯಾಥ್ಸ್ ಮೆಂಟಲ್ ಅಬಿಲಿಟಿ ಜಿ ಕೆ ಕನ್ನಡ ಇದಾದ್ರು ವೀಡಿಯೋಸ್ ಬೇಕು ಅಂತಂದ್ರೆ ಯು ಕ್ಯಾನ್ ಗೋಟ್ ಉಲ್ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಮ್ಪುರ ಯೂಟ್ಯೂಬ್ ಚಾನಲ್ ಇನ್ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಮ್ಪುರ ಯೂಟ್ಯೂಬ್ ಚಾನಲ್ ಯು ಕ್ಯಾನ್ ವಾಚ್ ಸಮ್ ಅದರ್ ಸಬ್ಜೆಕ್ಟ್ಸ್ ರಿಲೇಟೆಡ್ ವಿಡಿಯೋಸ್ ಫಾರ್ ಆದರ್ಶ ವಿದ್ಯಾಲಯ Okay, thank you for watching the video. Have a nice day.